ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu ಚಾನಲ್ದ ಮುಖಾಂತರ ಅನೇಕ ರೀತಿ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಅನೇಕ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಅದನ್ನು ನಾವು ಉಪಯೋಗಿಸ್ಕೋಬೇಕು. ಯಾವಾಗ ಉಪಯೋಗಿಸ್ಕೊಳ್ಳಲ್ವೋ ಆಗೇನಾಗುತ್ತೆ, ಅನೇಕ ರೀತಿಯ ಕಾಯಿಲೆ ನಮ್ಮಲ್ಲಿ ಅಡಕವಾಗ್ತದೆ. ಈ ಕಾಯಿಲೆಗಳಿಗೆ ಬಂದಾಗ ಪ್ರತಿಯೊಬ್ಬರೂ ಅಷ್ಟೇ ಭಯ. ಆಗ ಆಸ್ಪತ್ರೆಗೆ ಹೋಗಿ ಆ ಟ್ಯಾಬ್ಲೆಟು, ಈ ಟ್ಯಾಬ್ಲೆಟು, ಆ ಇಂಜೆಕ್ಷನ್ಸು, ಈ ಇಂಜೆಕ್ಷನ್ನು, ಅವ್ರು ಹೇಳಿದ್ದು ಇವ್ರು ಹೇಳಿದ್ದು ಎಲ್ಲ ಮಾಡಿ ಪ್ರತಿಯೊಂದು ಮಾಡಿ ಕೊನೆಗೆ ಅತಿ ಹೆಚ್ಚು ಕಾಯಿಲೆಗಳನ್ನು ತರಿಸ್ಕೊಂಡು ನಾವು ಅರ್ಧಾಯುಸಲ್ಲಿ ಸಾಯಬೇಕಾಗುತ್ತೆ. ಅಂತಹ ಸ್ಥಿತಿ ಬರಬಾರ್ದು ನಮಗೆ. ಪ್ರಕೃತಿ, ಪ್ರತಿಯೊಂದಕ್ಕೂ ಪ್ರಕೃತಿ ಇದೆ. ಆ ಪ್ರಕೃತಿ ಮೊರೆ ಹೋಗೋದ್ರಿಂದ ನಮಗೆ ಯಾವ ಕಾಯಿಲೆಗಳು ಕಸರಲು ಬರಲ್ಲ ಸ್ನೇಹಿತರೆ. ನೋಡಿ, ಇದು ಸಿಬರೂಬ ಅಂತಾರೆ, ಇದನ್ನು ಸಿಬರೂಬ ಅಂತಾರೆ. ಈ ಸಿಬರೂಬ ಗಿಡದಿಂದ ಈ ಥರ ಮರವಾಗಿ ದೊಡ್ಡದಾಗಿ ಮರಗಳಾಗ್ತವೆ. ಇದು ಫರ್ನಿಚರ್ ಅಂತಾರಲ್ಲ, ನಮ್ಮ ಮನೆಗಳಲ್ಲಿ ಪೀಠೋಪಕರಣಗಳು ಮಾಡಲಿಕ್ಕೆ ಈ ಮರ ಇದಾಗುತ್ತೆ. ಆ ಬಾರ್ಕು ಆಯುರ್ವೇದಿಕ್ ಇದಾಗುತ್ತೆ. ಈ ಒಂದು ಎಲೆ ಸಹ ನಮ್ಮ ಕಾಯಿಲೆಗಳಿಗೆ ಔಷಧಿ ಆಗುತ್ತೆ. ಈ ಸಿಬುರೂಬವನ್ನು ಬೀಜ ಇನ್ನೂ ಬಂದಿಲ್ಲ. ಈಗ ಬೀಜ ಬಂದಾಗ ಅದೇನು ಮಾಡಬೇಕಂದ್ರೆ, ನಾವು ಆ ಬೀಜ ಚೆನ್ನಾಗಿ ಬಲಿತು ಇದಾದಾಗ ಒಂದು ನರ್ಸರಿ ಥರ ಮಾಡಿಕೊಂಡು ಹಾಕ್ಬಿಟ್ರೆ ಅದೇನು ಕೇಳಲ್ಲ ಸ್ನೇಹಿತರೆ. ಅಷ್ಟು ಚೆನ್ನಾಗಿ ಬೆಳವಣಿಗೆಯಾಗಿ ನೋಡಿ ದೊಡ್ಡ ವನ ಆಗ್ತದೆ ಇದು, ದೊಡ್ಡ ವನ ಆಗ್ತದೆ ಇದು. ಇದರಿಂದ ಇದೇನಪ್ಪ ಅಂದರೆ ಜಾಸ್ತಿ ಈ ಸಾವಯವ ಕೃಷಿ ಮಾಡಲಿಕ್ಕೂ ಒಂದು ಅವಕಾಶ ಆಗುತ್ತೆ. ಕಾರಣ, ಈ ಸೊಪ್ಪು ಸಹ ಕೆಲವೊಂದು ಸೀಸನಲ್ಲಿ ಆ ಸೊಪ್ಪು ಉದುರೋಗುತ್ತೆ, ಅಂದರೆ ಬೀಳುತ್ತೆ, ಕೆಳಗೆ ಬೀಳುತ್ತೆ. ಬಿದ್ದಾಗ ನೋಡಿ ಈ ಥರ ಬಿದ್ದಾಗ ಅಲ್ಲೇ ಕೊಳೆತು ಅಲ್ಲೇ ಇದು ಮಾಡಿ ಅದು ಗೊಬ್ಬರವಾಗುತ್ತೆ. ಈ ಥರ ಕೊಳೆತು ಗೊಬ್ಬರ ಆಗುತ್ತೆ. ಇದನ್ನು ಸಾವಯವ ಕೃಷಿಗೆ ಸಹ ಕನ್ವರ್ಟ್ ಆಗುತ್ತೆ. ನೋಡಿ ಎಷ್ಟು ಗೊಬ್ಬರ ಇದು ನೋಡಿ, ಎಲ್ಲ ಆ ಒಂದು ಸೊಪ್ಪನ್ನು ಅಲ್ಲೇ ಬಿದ್ದು ಅಲ್ಲೇ ಇದಾಗಿ ಕೊಳೆತೋಗಿ ಅದು ಗೊಬ್ಬರವಾಗಿ ಮಾರ್ಪಾಟಾಗುತ್ತೆ. ಇಂತಹ ಒಂದು ಶಕ್ತಿ ಈ ಸಿಬುರುಬಿಗಿದೆ. ಇದು ಒಂದಲ್ಲ ಎರಡಲ್ಲ, ನಾನಾ ರೀತಿಯ ಒಂದು ಕಾಯಿಲೆಗಳಿಗೆ ಇದಾಗುತ್ತೆ. ಮೊದಲನೇದಾಗಿ ಈ ಕ್ಯಾನ್ಸರ್ ಅಂತೀವಲ್ಲ, ಕ್ಯಾನ್ಸರ್ಗೆ ಇದೊಂದು ದಿವ್ಯ ಔಷಧ ಆಗುತ್ತೆ. ಈ ಎಲೆನ ಚೆನ್ನಾಗಿ ನೆರಳಲ್ಲಿ ಒಣಗಿಸಿ ಅದನ್ನು ಚೂರ್ಣ ಮಾಡಿಕೊಂಡು ಒಂದೊಂದು ಸ್ಪೂನು ಒಂದು ಗ್ಲಾಸ್ ನೀರಲ್ಲಿ ಹಾಕಿ ಸೇವನೆ ಮಾಡೋದ್ರಿಂದ ಕ್ಯಾನ್ಸರನ್ನು ತೆಗೆಯೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಅಷ್ಟು ಶಕ್ತಿ ಈ ಸಿಬಾರೊಬ ಅಂತ ಈ ಒಂದು ಗಿಡ ಅಥವಾ ಮರಕ್ಕಿದೆ. ದಯವಿಟ್ಟು ಪ್ರತಿಯೊಬ್ಬರು ಇದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಎಲ್ಲರೂ ನೋಡಲಿ ಪ್ರತಿಯೊಬ್ಬರು. ನಮಸ್ಕಾರ ಸ್ನೇಹಿತರೆ.